ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಈ ಒಂದು ತೀರ್ಪನ್ನ ಕೊಟ್ಟಿದೆ. ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆ ಪ್ರಕಟ ಆಗಿದೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಈ ಒಂದು ತೀರ್ಪನ್ನ ಕೊಟ್ಟಿದೆ. ಬಾಂಗ್ಲಾ ರಾಜಧಾನಿ ಢಾಕಾದಲ್ಲಿರುವ ನ್ಯಾಯಮಂಡಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂಸಾಚಾರ ಪ್ರಕರಣದಲ್ಲಿ ಹಸೀನಾ ಅಪರಾಧಿ. ವಿದ್ಯಾರ್ಥಿಗಳ ಪ್ರತಿಭಟನೆ ಹತ್ತಿಕ್ಕಲು ದಾಳಿ ಮಾಡಿದ್ರು. ಸಾವಿರಾರು ಜನರ ಅಪಹರಣ ಮತ್ತು ನರಮೇಧವನ್ನ ಮಾಡಲಾಗಿತ್ತು ಎಂಬ ಆರೋಪ ಕೂಡ ಇತ್ತು. ಬರೋಬ್ಬರಿ ಸಾವಿರದ ನಾನೂರಕ್ಕೂ ಹೆಚ್ಚು ಜನರ ಹತ್ಯೆಯನ್ನ ಮಾಡಿದ್ದ ಆರೋಪ ಮಾಜಿ ಪ್ರಧಾನಿ ಹಸೀನಾ ಮೇಲಿನ ಆರೋಪ ಸಾಬೀತಾಗಿದೆ. ಐವತ್ನಾಲ್ಕು ಸಾಕ್ಷ್ಯ ಪರಿಶೀಲಿಸಿ ತೀರ್ಪನ್ನ ನ್ಯಾಯಮಂಡಳಿ ಪ್ರಕಟ ಮಾಡಿದೆ. ಮಾನವತೆಯ ವಿರುದ್ಧವಾಗಿ ಹಸೀನಾ ದಾಳಿ ಮಾಡಿದ್ದಾರೆ. ವಿಚಾರಣೆ ವೇಳೆ ಢಾಕಾ ಕೋರ್ಟ್ನಿಂದ ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಗಿದೆ. ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ಸದ್ಯಕ್ಕೆ ಪ್ರಕಟ ಮಾಡಲಾಗಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂಸಾಚಾರ ಪ್ರಕರಣದಲ್ಲಿ ಹಸೀನಾ ಕೂಡ ಒಬ್ಬರು ಅಪರಾಧಿಯಾಗಿದ್ರು. ಸಾವಿರಾರು ಜನರ ಕಿಡ್ನಾಪ್ ಮಾಡಿದ್ರು, ನರಮೇಧವನ್ನ ಮಾಡಿದ್ರು ಎಂಬ ಆರೋಪ ಕೂಡ ಕೇಳ ಬಂದಿತ್ತು. ಬರೋಬ್ಬರಿ ಸಾವಿರದ ನಾನೂರಕ್ಕೂ ಹೆಚ್ಚು ಜನರ ಹತ್ಯೆಯನ್ನ ಮಾಡಿದ ಆರೋಪ ಕೂಡ ಇತ್ತು. ಐವತ್ನಾಲ್ಕು ಸಾಕ್ಷ್ಯವನ್ನ ಪರಿಶೀಲಿಸಿ ಈ ಒಂದು ತೀರ್ಪನ್ನ ನ್ಯಾಯ ಮಂಡಳಿ ಸದ್ಯಕ್ಕೆ ಪ್ರಕಟ ಮಾಡಿದೆ. ಇನ್ನು ಮಾಜಿ ಪ್ರಧಾನಿ ಹಸೀನಾ ಮೇಲಿನ ಆರೋಪಗಳು ಏನಿತ್ತಲ್ಲ, ಆರೋಪಗಳು ಸಾವಿರದ ನಾನೂರಕ್ಕೂ ಹೆಚ್ಚು ಜನರ ಹತ್ಯೆ ಮಾಡಿದ್ದಾರೆ ಅಂತ ಆರೋಪ ಇತ್ತು, ಸಾವಿರಾರು ಜನರ ಅಪಹರಣ ಮಾಡಿದ್ರು ಎಂಬ ಆರೋಪ ಇತ್ತು, ನರಮೇಧವನ್ನ ನಡೆಸಿದ್ರು ಎಂಬ ಆರೋಪ ಇತ್ತು, ಜೊತೆಗೆ ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಹತ್ತಿಕ್ಕಲು ದಾಳಿಯನ್ನ ಮಾಡಿದ್ರು ಎಂಬ ಆರೋಪ ಕೂಡ ಇತ್ತು. ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಸಾಬೀತಾಗಿದೆ. ಹಾಗಾಗಿ ಈಗ ಸದ್ಯಕ್ಕೆ ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಅದು ಕೂಡ ಜೀವ ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಐವತ್ನಾಲ್ಕು ಸಾಕ್ಷ್ಯ ಪರಿಶೀಲಿಸಿ ಈ ಒಂದು ತೀರ್ಪನ್ನ ನ್ಯಾಯ ಮಂಡಳಿ ಸದ್ಯಕ್ಕೆ ಪ್ರಕಟ ಮಾಡಿದೆ. ಮಾನವತೆಯ ವಿರುದ್ಧವಾಗಿ ಹಸೀನಾ ದಾಳಿಯನ್ನ ಮಾಡಿದ್ದಾರೆ. ಇನ್ನು ವಿಚಾರಣೆಯ ವೇಳೆ ಢಾಕಾ ಕೋರ್ಟ್ನಿಂದ ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಗಿದೆ. ಬಾಂಗ್ಲಾ ಮಾಜಿ ಪ್ರಧಾನಿ ಏನಿದ್ದಾರೆ ಶೇಖ್ ಹಸೀನಾಗೆ ಸದ್ಯಕ್ಕೆ ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯ ಮಂಡಳಿಯ ತೀರ್ಪಿದು. ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸದ್ಯಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಈಗ ತೀರ್ಪನ್ನ ಪ್ರಕಟ ಮಾಡಿ ಆಗದೆ ವಾದ ಪ್ರತಿವಾದ ಎಲ್ಲವೂ ಕೂಡ ಆ ಒಂದು ಸಂದರ್ಭದಲ್ಲಿ ಆಗಿರುತ್ತೆ. ಸದ್ಯಕ್ಕೆ ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಯಾವುದರ ಆಧಾರದಲ್ಲಿ ಒಂದು ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ ಅಂದ್ರೆ ಮಾನವತೆಯ ವಿರುದ್ಧವಾಗಿ ಹಸೀನಾ ದಾಳಿಯನ್ನ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಶಿಕ್ಷೆಯನ್ನ ಸದ್ಯಕ್ಕೆ ಪ್ರಕಟ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯ ಮಂಡಳಿಯ ತೀರ್ಪಿದು. ಬಾಂಗ್ಲಾ ರಾಜಧಾನಿ ಢಾಕಾದಲ್ಲಿರುವ ನ್ಯಾಯ ಮಂಡಳಿ ಅಲ್ಲಿ ಸದ್ಯಕ್ಕೆ ಈ ಒಂದು ತೀರ್ಪನ್ನ ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂಸಾಚಾರ ಪ್ರಕರಣದಲ್ಲಿ ಹಸೀನಾ ಅಪರಾಧಿಯಾಗಿದ್ರು.
ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಹತ್ತಿಕ್ಕಲು ದಾಳಿಯನ್ನ ಮಾಡಿದ್ರಂತೆ. ಸಾವಿರಾರು ಜನರ ಅಪಹರಣ ಮಾಡಲಾಗಿತ್ತು, ನರಮೇಧವನ್ನ ಮಾಡಲಾಗಿತ್ತು. ಈ ಆರೋಪ ಕೂಡ ಕೇಳಿ ಬಂದಿತ್ತು. ಬರೋಬ್ಬರಿ ಸಾವಿರದ ನಾನೂರಕ್ಕೂ ಹೆಚ್ಚು ಜನರ ಹತ್ಯೆಯನ್ನ ಮಾಡಿದ ಆರೋಪವನ್ನು ಕೂಡ ಹೊತ್ಕೊಂಡಿದ್ರು. ಮಾಜಿ ಪ್ರಧಾನಿ ಹಸೀನಾ ಮೇಲಿನ ಆರೋಪಗಳೇನಿತ್ತು ಅದೆಲ್ಲವೂ ಕೂಡ ಈಗ ಸಾಬೀತಾಗಿದೆ. ಐವತ್ನಾಲ್ಕು ಸಾಕ್ಷ್ಯಗಳನ್ನ ಪರಿಶೀಲಿಸಿ ನ್ಯಾಯಮಂಡಳಿ ಈ ಒಂದು ತೀರ್ಪನ್ನ ಪ್ರಕಟ ಮಾಡಿದೆ. ಈ ರೀತಿಯಾಗಿ ತೀರ್ಪನ್ನ ಕೊಡ್ತಾರೆ ಅಂತಂದ್ರೆ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಬೇರೆ ಯಾವುದೇ ಆಗಿರಬಹುದು, ಕೇವಲ ಇದು ಒಂದೇ ಕೇಸ್ ಅಂತಲ್ಲ, ಪ್ರತಿಯೊಂದು ಕೇಸಲ್ಲೂ ಕೂಡ ನ್ಯಾಯಾಲಯ ಅಂತ ಅಂದಾಗ ಎಲ್ಲಾ ಸಾಕ್ಷ್ಯಗಳನ್ನ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಕೆಲವೊಂದಿಷ್ಟು ಸೂಕ್ಷ್ಮಗಳಿರುತ್ತೆ, ಅದನ್ನು ಕೂಡ ಸದ್ಯಕ್ಕೆ ಇಲ್ಲಿ ಪರಿಶೀಲನೆಯನ್ನ ಮಾಡಲಾಗಿದೆ. ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಪರಿಶೀಲನೆ ಮಾಡಿ ಈ ಒಂದು ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂಸಾಚಾರ ಪ್ರಕರಣದಲ್ಲಿ ಹಸೀನಾ ಏನಿದ್ದಾರೆ ಅವರು ಅಪರಾಧಿಯಾಗಿದ್ದಾರೆ. ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಹತ್ತಿಕ್ಲಿಕ್ಕೆ ಈ ರೀತಿಯಾಗಿ ದಾಳಿ ಮಾಡಿದ್ರಂತೆ. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸಾವಿರದ ನಾನೂರಕ್ಕೂ ಹೆಚ್ಚು ಜನರ ಹತ್ಯೆ ಆಗಿತ್ತು. ಕೇವಲ ಹತ್ಯೆ ಅಷ್ಟೇ ಅಲ್ಲ, ಎಷ್ಟು ಜನರನ್ನ ಕಿಡ್ನಾಪ್ ಮಾಡಲಾಗಿತ್ತು, ನರಮೇಧವನ್ನ ನಡೆಸಲಾಗಿತ್ತು, ಎಷ್ಟು ಜನರು ನರಕ ಯಾತನೆಯನ್ನ ಅನುಭವಿಸಿದ್ರು. ಇದೆಲ್ಲದಕ್ಕೂ ಕೂಡ ಕಾರಣ ಯಾರು ಅಂತ ಅಂದ್ರೆ sheikh hasina ಅಂತ ಹೇಳಲಾಗ್ತಾ ಇತ್ತು. ಅವರ ವಿರುದ್ಧ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಈಗ ಏನ್ ಆರೋಪಗಳಿತ್ತಲ್ಲ, ಆ ಎಲ್ಲಾ ಆರೋಪಗಳು ಕೂಡ ಈಗ ಸರಿಯಾಗಿದೆ ಅಂತ ಸಾಕ್ಷ್ಯಗಳು ಸಿಕ್ಕಿದೆ. ಮಾಡಿರುವಂತಹ ಆರೋಪ ಸರಿಯಾಗಿದೆ ಅಂತ ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳು ಸದ್ಯಕ್ಕೆ ಲಭಿಸಿದೆ. ಆ ಒಂದು ಸಾಕ್ಷ್ಯಗಳ ಆಧಾರದ ಮೇಲೆ ಈ ಒಂದು ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಢಾಕಾದಲ್ಲಿರುವ ನ್ಯಾಯ ಮಂಡಳಿಯಿಂದ ಈ ಒಂದು ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ವಿಚಾರಣೆಯ ವೇಳೆ ಢಾಕಾ ಕೋರ್ಟ್ನಿಂದ ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಲಿದೆ. ಮುಖ್ಯವಾಗಿ ಮಾನವತೆಯ ವಿರುದ್ಧವಾಗಿ ಹಸೀನಾ ಈ ಒಂದು ದಾಳಿಯನ್ನ ಮಾಡಿದ್ದಾರೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಸದ್ಯಕ್ಕೆ ಗಲ್ಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿದೆ. ಏಕೆಂತಂದ್ರೆ ಒಂದು ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಹತ್ತಿಕ್ಕಬೇಕು ಎಂಬ ಉದ್ದೇಶದಿಂದ ಸಾಕಷ್ಟು ನರಮೇಧವನ್ನ ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಂಸಾಚಾರವನ್ನ ಮಾಡಿದ್ರು, ಜೊತೆಗೆ ಕೆಲವೊಂದಿಷ್ಟು ಜನರ ಕಿಡ್ನಾಪ್ ಕೂಡ ಮಾಡಿದ್ರು. ಸಾಕಷ್ಟು ಆರೋಪಗಳು ಇವರ ವಿರುದ್ಧ ಕೇಳ ಬಂದಿತ್ತು. ಇಷ್ಟೆಲ್ಲ ತೊಂದರೆಗಳು ಕೊಟ್ಟಿದ್ದಾರೆ ಅಂತ ಕೂಡ ಆರೋಪಗಳು ಕೇಳಿ ಬಂದಿತ್ತು. ಏನ್ ಆರೋಪಗಳು ಮಾಡಿದ್ರು ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳು ಕೂಡ ಲಭಿಸಿತ್ತು. ಐವತ್ತ ನಾಲ್ಕು ಸಾಕ್ಷ್ಯಗಳು ಲಭಿಸಿತ್ತು. ಆ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಪರಿಶೀಲನೆ ಮಾಡಿ ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಗಿದೆ. ಜೊತೆಗೆ ಈ ಒಂದು ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಗಲ್ಲು ಶಿಕ್ಷೆಯನ್ನ ಸದ್ಯಕ್ಕೆ ವಿಧಿಸಿದ್ದಾರೆ. ಬಾಂಗ್ಲಾ ಮಾಜಿ ಪ್ರಧಾನಿ ಏನಿದ್ದಾರೆ ಶೇಖ್ ಹಸೀನಾಗೆ ಸದ್ಯಕ್ಕೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ದಾರೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಸದ್ಯಕ್ಕೆ ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ದಾರೆ. ಈ ಕುರಿತು ಏನೆಲ್ಲ ಅಪ್ಡೇಟ್ಸ್ ಇದೆ?